ಅಮೋಘ್ ವಾರ್ತೆಗಳಿಗೆ ಸ್ವಾಗತ. ನಾನು ಅನುಶ್ರೀ ಬಸವರಾಜ್. ಇದೀಗ ಮುಖ್ಯಾಂಶಗಳು.
ಹಸಿಶುಂಠಿ ಬೆಳೆ ನಾಶಕ್ಕೆ ಪರಿಹಾರ, ನಕಲಿ ಕೃಷಿ ಉತ್ಪನ್ನಗಳ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ಹಸಿಶುಂಠಿ ವರ್ತಕರ ಬೆಳೆಗಾರರ ಸಂಘದಿಂದ ಮೌನ ಪ್ರತಿಭಟನೆ. ಹಾಸನದಲ್ಲಿ ಕ್ಯಾನ್ಸರ್ನಿಂದ ಬಳಲುತ್ತಿದ್ದ ಪೊಲೀಸ್ ಪೇದೆ ಆತ್ಮಹತ್ಯೆಗೆ ಶರಣು. ಜೂನ್ 20ರಂದು ಜಿಲ್ಲಾ ಯುವ ಕಾಂಗ್ರೆಸ್ ವತಿಯಿಂದ ಯುವ ಪರ್ವ, ಕಾಂಗ್ರೆಸ್ ಯುವ ಮೋರ್ಚಾ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಶಶಾಂಕ್ ಗೋಪಾಲ್ ಸ್ವಾಮಿ ಹೇಳಿಕೆ.
ವಾರ್ತೆಗಳ ವಿವರ. ಹಸಿಶುಂಠಿ ಬೆಳೆಗಳಲ್ಲಿ ಅಂಗಮಾರಿ ರೋಗ ಮತ್ತು ವೈರಸ್ ಹಾವಳಿಯಿಂದ ಉಂಟಾದ ಸಂಪೂರ್ಣ ನಾಶಕ್ಕೆ ತುರ್ತು ಪರಿಹಾರ ಹಾಗೂ ತಾಂತ್ರಿಕ ಸಹಾಯ ಮತ್ತು ನಕಲಿ ಕೃಷಿ ಉತ್ಪನ್ನಗಳ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ಹಸಿಶುಂಠಿ ವರ್ತಕರ ಮತ್ತು ಬೆಳೆಗಾರರ ಸಂಘದಿಂದ ಮೌನ ಪ್ರತಿಭಟನೆ ನಡೆಸಿ ಜಿಲ್ಲಾಡಳಿತಕ್ಕೆ ಮನವಿಯನ್ನ ಸಲ್ಲಿಸಿದರು.
ಇದೇ ವೇಳೆ ಬೆಳೆಗಾರರ ಸಂಘದ ಕಾರ್ಯದರ್ಶಿ ಸೈಯದ್ ಅಬೀಸ್ ಮಾತನಾಡಿ, ರೈತರ ಬದುಕಿಗೆ ಸಂಬಂಧಿಸಿದ ಒಂದು ಗಂಭೀರ ಮತ್ತು ತುರ್ತು ವಿಷಯವಾಗಿದ್ದು, ಹಾಸನ ಜಿಲ್ಲೆಯಾದ್ಯಂತ ಹಸಿಶುಂಠಿ ಬೆಳೆ ಅಂಗಮಾರಿ ರೋಗ ಮತ್ತು ತೀವ್ರ ವೈರಸ್ ಹಾವಳಿಯಿಂದ ಸಂಪೂರ್ಣವಾಗಿ ನಾಶವಾಗುತ್ತಿದೆ ಎಂದು ದೂರಿದರು. ಈ ರೋಗವು ವೇಗವಾಗಿ ಹರಡುತ್ತಿದ್ದು, ಯಾವುದೇ ಔಷಧಿಗಳಿಂದ ನಿಯಂತ್ರಣಕ್ಕೆ ಒಳಪಡಿಸದಿರುವುದರಿಂದ ರೈತರು ತಮ್ಮ ಸಂಪೂರ್ಣ ಹೂಡಿಕೆಯನ್ನ ಕಳೆದುಕೊಂಡು ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಇದರ ಜೊತೆಗೆ ಜಿಲ್ಲೆಯ ಹಲವು ಕೃಷಿ ಔಷಧ ಮತ್ತು ರಸಗೊಬ್ಬರ ಅಂಗಡಿಗಳು ನಕಲಿ ಅಥವಾ ಕಡಿಮೆ ಗುಣಮಟ್ಟದ ಉತ್ಪನ್ನಗಳನ್ನು ಅಧಿಕ ಬೆಲೆಗೆ ಮಾರಾಟ ಮಾಡ್ತಿವೆ. ಈ ಗುಣಮಟ್ಟರಹಿತ ಉತ್ಪನ್ನಗಳಿಂದ ರೋಗ ನಿಯಂತ್ರಣ ಸಾಧ್ಯವಾಗದೆ ಬೆಳೆ ನಾಶವಾಗಿದ್ದು, ರೈತರ ಆರ್ಥಿಕ ನಷ್ಟವು ತೀವ್ರಗೊಂಡಿದೆ. ಇದು ಕೇವಲ ಆರ್ಥಿಕ ಸಮಸ್ಯೆಯಾಗಿ ಉಳಿಯದೆ ರೈತರನ್ನ ಆತ್ಮಹತ್ಯೆಯಂತಹ ಗಂಭೀರ ಸಾಮಾಜಿಕ ಸಂಕಷ್ಟ ಸೃಷ್ಟಿಸಿದೆ. ಬೆಳೆ ನಾಶದ ಪರಿಶೀಲನೆಗಾಗಿ ಜಿಲ್ಲಾ ಮಟ್ಟದ ತಜ್ಞರ ಸಮಿತಿಯನ್ನ ರಚಿಸಿ ನಷ್ಟದ ಅಂದಾಜು ನಡೆಸಿ ರೈತರಿಗೆ ತ್ವರಿತ ಆರ್ಥಿಕ ಪರಿಹಾರ ಘೋಷಿಸಬೇಕು. ಕೃಷಿ ವಿಶ್ವವಿದ್ಯಾಲಯದ ವಿಜ್ಞಾನಿಗಳು, ರೋಗ ತಜ್ಞರು ಮತ್ತು ಕೀಟ ನಿಯಂತ್ರಣ ತಜ್ಞರು ತಂಡವು ರೈತರ ಬೆಳೆದಿರುವ ಬೆಳೆಯನ್ನ ಪರಿಶೀಲಿಸಿ ಉಳಿದ ಬೆಳೆಯನ್ನ ರಕ್ಷಿಸಲು ತಕ್ಷಣದ ಕ್ರಮ ಕೈಗೊಳ್ಳಬೇಕು ಎಂದು ಹೇಳಿದರು.
ಬೆಳೆ ನಾಶ ಪರಿಶೀಲನೆಗಾಗಿ ಜಿಲ್ಲಾ ಮಟ್ಟದ ತಜ್ಞರ ಸಮಿತಿಯನ್ನು ರಚಿಸಿ ನಷ್ಟದ ಅಂದಾಜು ನಡೆಸಿ ರೈತರಿಗೆ ತ್ವರಿತ ಆರ್ಥಿಕ ಪರಿಹಾರ ಘೋಷಿಸಬೇಕು. ಕೃಷಿ ವಿಶ್ವವಿದ್ಯಾಲಯದ ವಿಜ್ಞಾನಿಗಳು, ರೋಗ ತಜ್ಞರು ಮತ್ತು ಕೀಟ ನಿಯಂತ್ರಣ ತಜ್ಞರ ತಂಡವರು ರೈತರು ಬೆಳೆದಿರುವ ಬೆಳೆಯನ್ನು ಪರಿಶೀಲಿಸಿ ಉಳಿದ ಬೆಳೆಯನ್ನು ರಕ್ಷಿಸಲು ತಕ್ಷಣದ ಕ್ರಮ ಕೈಗೊಳ್ಳಬೇಕು. ನಕಲಿ ಮತ್ತು ಕಡಿಮೆ ಗುಣಮಟ್ಟದ ಔಷಧಿ ಹಾಗೂ ರಸಗೊಬ್ಬರ ಮಾರಾಟಗಾರರ ವಿರುದ್ಧ ಕಾನೂನು ಕ್ರಮ ಲೈಸೆನ್ಸ್ ರದ್ದತಿ ಮತ್ತು ದಂಡ ವಿಧಿಸುವ ಕಟ್ಟುನಿಟ್ಟಿನ ವ್ಯವಸ್ಥೆ ಜಾರಿಗೆ ತರಬೇಕು. ಕೃಷಿ ಉತ್ಪನ್ನ ಅಂಗಡಿಗಳಿಗೆ ಸರ್ಕಾರಿ ಸೂಚನೆ ನೀಡಿ ರೈತರಿಗೆ ಪ್ರಮಾಣಿತ ಉತ್ಪನ್ನಗಳನ್ನು ಸಮಂಜಸ ದರದಲ್ಲಿ ಒದಗಿಸುವಂತೆ ಖಾತರಿಪಡಿಸಬೇಕು.
ಮೌನ ಪ್ರತಿಭಟನೆಯಲ್ಲಿ ಕರ್ನಾಟಕ ರಾಜ್ಯ ಹಸಿಶುಂಠಿ ವರ್ತಕರು ಮತ್ತು ಬೆಳೆಗಾರರ ಸಂಘದ ಅಧ್ಯಕ್ಷ ಸೈಯದ್ ಜಾಫರ್, ಉಪಾಧ್ಯಕ್ಷ ಎಂಐ ವಿಶ್ವನಾಥ್, ಮೊಹಮ್ಮದ್ ಹನೀಫ್, ಖಜಾಂಚಿ ಆಲಿ ಪಾಷಾ ಇತರರು ಹಾಜರಿದ್ದರು.
ಕ್ಯಾನ್ಸರ್ ರೋಗದಿಂದ ಬಳಲುತ್ತಿದ್ದ ಹಿನ್ನೆಲೆ ನೇಣು ಬಿಗಿದುಕೊಂಡು ಪೊಲೀಸ್ ಕಾನ್ಸ್ಟೇಬಲ್ ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ ಹಾಸನ ಹೊರವಲಯದ ಗೆಂಡೆಕಟ್ಟೆ ಫಾರೆಸ್ಟ್ ಬಳಿ ನಡೆದಿದೆ.
38 ವರ್ಷದ ನಟೇಶ್ ಆತ್ಮಹತ್ಯೆಗೆ ಶರಣಾದ ಪೊಲೀಸ್ ಕಾನ್ಸ್ಟೇಬಲ್. ಮೂಲತಃ ಅರಕಲಗೂಡು ತಾಲೂಕಿನ ಚಿಕ್ಕಬೊಮ್ಮನಹಳ್ಳಿ ಗ್ರಾಮದ ನಟೇಶ್ 2008ನೇ ಸಾಲಿನಲ್ಲಿ ನಾಗರಿಕ ಪೊಲೀಸ್ ಪೇದೆಯಾಗಿ ಆಯ್ಕೆಯಾಗಿದ್ದರು. ಅರಕಲಗೂಡು ಪೊಲೀಸ್ ಠಾಣೆಯಲ್ಲಿ ನಟೇಶ್ ಕರ್ತವ್ಯವನ್ನ ನಿರ್ವಹಿಸುತ್ತಿದ್ದರು. ಕಳೆದ 3 ತಿಂಗಳಿನಿಂದ ಮೂಳೆ ಕ್ಯಾನ್ಸರ್ ಕಾಯಿಲೆಯಿಂದ ಬಳಲುತ್ತಿದ್ದ ನಟೇಶ್ ಬೆಂಗಳೂರು ನಗರದ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದಿದ್ದರು. ಕಳೆದ ಒಂದು ವಾರದಿಂದ ನಟೇಶ್ ಹಾಸನ ನಗರದ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ದಾಖಲಾಗಿದ್ದರು. ಬುಧವಾರ ಸಂಜೆ ಆಸ್ಪತ್ರೆಯಿಂದ ಕಾಣೆಯಾಗಿದ್ದ ನಟೇಶ್ ಗೆಂಡೆಕಟ್ಟೆ ಅರಣ್ಯ ಬಳಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಕಳೆದ ಒಂದು ತಿಂಗಳ ಹಿಂದೆ ಮುಖ್ಯ ಪೇದೆಯಾಗಿ ಮುಂಬಡ್ತಿ ಪಡೆದಿದ್ದ ನಟೇಶ್ ಹೊಳೆನರಸೀಪುರ ಪೊಲೀಸ್ ಠಾಣೆಗೆ ವರ್ಗಾವಣೆಗೊಂಡಿದ್ರು. ಘಟನಾ ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಬಡಾವಣೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ಚನ್ನರಾಯಪಟ್ಟಣದಲ್ಲಿರುವ ಸರ್ಕಾರಿ ಮಾಧ್ಯಮಿಕ ಶಾಲಾ ಆವರಣದಲ್ಲಿ ಜುಲೈ 20ರ ಭಾನುವಾರದಂದು ಜಿಲ್ಲಾ ಯುವ ಕಾಂಗ್ರೆಸ್ ವತಿಯಿಂದ ಯುವ ಪರ್ವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಯುವ ಮೋರ್ಚಾ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಶಶಾಂಕ್ ಗೋಪಾಲಸ್ವಾಮಿ ತಿಳಿಸಿದರು.
ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಕಾರ್ಯಕ್ರಮದ ಪ್ರಮುಖ ಉದ್ದೇಶಗಳೇನೆಂದರೆ ಜಿಲ್ಲಾ ಯುವ ಕಾಂಗ್ರೆಸ್ನಲ್ಲಿ ಚುನಾಯಿತ ಪದಾಧಿಕಾರಿಗಳಿಗೆ ಪದಗ್ರಹಣ ಕಾರ್ಯಕ್ರಮವನ್ನು ಸಹ ಯುವ ಪರ್ವ ಕಾರ್ಯಕ್ರಮದಲ್ಲಿ ಹಮ್ಮಿಕೊಳ್ಳಲಾಗುವುದು. ಈ ಕಾರ್ಯಕ್ರಮಕ್ಕೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ, ಮಾಜಿ ಸಂಸದ ಡಿಕೆ ಸುರೇಶ್, ಮಾಜಿ ರಾಷ್ಟ್ರೀಯ ಯುವ ಕಾಂಗ್ರೆಸ್ ಅಧ್ಯಕ್ಷ ಬಿವಿ ಶ್ರೀನಿವಾಸ್, ರಾಜ್ಯ ಯುವ ಕಾಂಗ್ರೆಸ್ ಅಧ್ಯಕ್ಷ ಮಂಜುನಾಥ್ ಗೌಡ, ರಿಜ್ವಾನ್ ಹರ್ಷದ್, ಸಂಸದ ಶ್ರೇಯಸ್ ಪಟೇಲ್, ಅರಸೀಕೆರೆ ಶಾಸಕ ಹಾಗೂ ಗೃಹ ನಿರ್ಮಾಣ ಮಂಡಳಿ ಅಧ್ಯಕ್ಷ ಕೆಎಂ ಶಿವಲಿಂಗೇಗೌಡ ಸೇರಿದಂತೆ ಅನೇಕ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಎಂದು ಹೇಳಿದರು.
25ರಂದು ಇದೇ ಭಾನುವಾರ ಚನ್ನರಾಯಪಟ್ಟಣ ಯುವ ಕಾಂಗ್ರೆಸ್ನ ವತಿಯಿಂದ ಯುವ ಪರ್ವ ಎಂಬ ಸಮಾವೇಶವನ್ನು ಮಾಡ್ತಾ ಇದ್ದೀವಿ. ಈ ಸಮಾವೇಶದ ಉದ್ದೇಶ ಇಷ್ಟೇ, ಈಗ ಆಗಸ್ಟ್ ತಿಂಗಳು 2024ರಲ್ಲಿ ನಡೆದ ಯುವ ಕಾಂಗ್ರೆಸ್ನ ಚುನಾವಣೆಯಲ್ಲಿ ನೂತನವಾಗಿ ಆಯ್ಕೆಯಾಗಿರುವಂತಹ ಎಲ್ಲ ನಮ್ಮ ಜಿಲ್ಲೆಯ ಪದಾಧಿಕಾರಿಗಳಿಗೆ ಒಂದು ಪದಗ್ರಹಣ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ಕರ್ನಾಟಕ ಸರ್ಕಾರದ ಕಂದಾಯ ಸಚಿವರಾದಂತಹ ಕೃಷ್ಣ ಬೈರೇಗೌಡರು ಹಾಗೂ ಸಚಿವರಾದಂತಹ ರಾಜಣ್ಣನವರು ಹಾಗೂ ಮಾಜಿ ಸಂಸದರಾದಂತಹ DK ಸುರೇಶ್ನವರು ಹಾಗೂ ನಮ್ಮ ಶಿವಾಜಿನಗರ ಶಾಸಕರಾದಂತಹ ರಿಜ್ವಾನ್ ಅರ್ಷದ್ ಅವರು ಹಾಗೂ ಮಾಜಿ ರಾಷ್ಟ್ರೀಯ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾದಂತಹ BV ಶ್ರೀನಿವಾಸ್ರವರು ಹಾಗೂ ನಮ್ಮ ನೆಚ್ಚಿನ ನಾಯಕರು ಹಾಗೂ ನಮ್ಮ ಸಹೋದರರಾದಂತಹ ಈ hassan ಜಿಲ್ಲೆಯ ಸಂಸದರಾದಂತಹ MP Shreyas Patel ರವರು ಹಾಗೂ ಗೃಹ ಮಂಡಳಿ ಅಧ್ಯಕ್ಷರಾದಂತಹ ಶಿವಲಿಂಗೇಗೌಡರು ಹಾಗೂ ನಮ್ಮ ಜಿಲ್ಲೆಯ ಎಲ್ಲ ಹಿರಿಯ ಮುಖಂಡರು ಹಾಗೂ ನಮ್ಮ ರಾಜ್ಯದ ಎಲ್ಲ ಹಿರಿಯ ಮುಖಂಡರುಗಳು ಬರಲಿದ್ದಾರೆ.
ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷ ರಂಜಿತ್ ಗೊರೂರು, ಚನ್ನರಾಯಪಟ್ಟಣ ತಾಲೂಕು ಅಧ್ಯಕ್ಷ ವೇಣುಗೋಪಾಲ್, ಪ್ರಧಾನ ಕಾರ್ಯದರ್ಶಿ ನವೀನ್, ಪ್ರಧಾನ ಕಾರ್ಯದರ್ಶಿ ಸಾಗರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸುರಾಗ್ ಮೂರ್ತಿ ಇತರರು ಹಾಜರಿದ್ದರು.
ಹಿರಿಯರು ಹಾಕಿಕೊಟ್ಟ ಮಾರ್ಗದಲ್ಲಿ ನಡೆದಾಗ ಮಾತ್ರ ಆ ಸಂಘಗಳು ಬೆಳೆಯಲು ಸಾಧ್ಯ ಎಂದು ಕರ್ನಾಟಕ ರಾಜ್ಯ ಪತ್ರಕರ್ತರ ಕಾರ್ಯನಿರತ ಸಂಘದ ಸದಸ್ಯ ಹಾಗೂ ಜನಮಿತ್ರ ಪತ್ರಿಕೆ ಸಂಪಾದಕ HP Madangowda ತಿಳಿಸಿದರು.
ಪತ್ರಕರ್ತರ ಭವನದಲ್ಲಿ ಮಾರ್ಗಪ್ರಭ ದಿನಪತ್ರಿಕೆ ಪ್ರಧಾನ ಸಂಪಾದಕ ತೋಚ ಅನಂತಸುಬ್ಬರಾಯರ 72ರ ಸಂಭ್ರಮದಲ್ಲಿ ಪಾಲ್ಗೊಂಡು ಪತ್ರಿಕಾ ಹಂಚುವ ವಿತರಕರಿಗೆ ಅಭಿನಂದಿಸಿ ಮಾತನಾಡಿದ ಅವರು, ಇಂದು ರಾಜ್ಯದಲ್ಲಿ ಬೇಲೂರು ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ ಇಷ್ಟು ಗಟ್ಟಿಯಾಗಿರಲು ಕಾರಣ ಈ ಹಿಂದೆ ಸಂಘದ ಹಿರಿಯರ ಮಾರ್ಗದರ್ಶನ ಕಾರಣವಾಗಿದೆ. ಹಲವಾರು ಹಿರಿಯರು ಸಂಘದ ಸಂಘಟನೆಯನ್ನ ಗಟ್ಟಿಗೊಳಿಸುವ ಮೂಲಕ ಭದ್ರ ಬುನಾದಿ ಹಾಕಿಕೊಟ್ಟಿದ್ದಾರೆ. ಅದರಂತೆ ಈಗಿರುವ ಪತ್ರಕರ್ತರು ಸಂಘದ ಅಭಿವೃದ್ಧಿಗೆ ಶ್ರಮಿಸಬೇಕೇ ಹೊರತು ತಮ್ಮ ಸ್ವಾರ್ಥಕ್ಕೆ ಸಂಘ ಬಲಿ ಕೊಡಬಾರದು. ಹಿಂದೆ ಮಾಧ್ಯಮ ಎನ್ನುವುದು ಸಂಕಷ್ಟದಲ್ಲಿ ಇದ್ದವರಿಗೆ ನ್ಯಾಯ ಹಾಗೂ ನೀತಿ ಧರ್ಮಕ್ಕೆ ಅಡಿಪಾಯ ಆಗಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಅದು ಪತ್ರಿಕೋದ್ಯಮ ಆಗಿ ಉದ್ಯಮ ರೀತಿಯಲ್ಲಿ ಬೆಳೆಯುತ್ತಿದೆ. ಪತ್ರಿಕೆಗಳು ಹುಟ್ಟುವುದು ಸುಲಭ, ಬೆಳೆಯುವುದು ತುಂಬಾ ಕಷ್ಟಕರ ಎಂದು ಹೇಳಿದರು.
ಸಂಘಟನೆಯನ್ನು ಕಟ್ಟುವಂಥದ್ದು ಬಹಳ ಕಷ್ಟ. ಅವರು ಬೇಲೂರು ತಾಲೂಕಿನಿಂದ ಹೋಗಿ ಇಡೀ ರಾಜ್ಯದಲ್ಲಿ ಪತ್ರಕರ್ತರ ಸಂಘಟನೆಯನ್ನ ಕಟ್ಟುವಂಥದ್ದು ಇದೆಯಲ್ಲ, ಅದು ಬಹಳ ದೊಡ್ಡ ಸಾಧನೆ. ಇವತ್ತಿನ ಪತ್ರಿಕೋದ್ಯಮಕ್ಕೆ ನಾವೇನು ಬಂದು ಬಹಳ ವೇಗದ ಪತ್ರಿಕೋದ್ಯಮದಲ್ಲಿದ್ದೇವೆ. ಇವತ್ತು ನಾವು ಬಹಳ ವೇಗದ ಪತ್ರಿಕೋದ್ಯಮ ಅಂತ ಹೇಳಿದ್ರೆ ಕ್ಷಣ ಮಾತ್ರದಲ್ಲೇ ಸುದ್ದಿಗಳನ್ನು ಕೊಡುವಂಥ ಪತ್ರಿಕೋದ್ಯಮದಲ್ಲಿದ್ದೇವೆ. ಅಂದ್ರೆ ನಾವು ಜೋಡಿಸ್ಬೇಕಾಗಿತ್ತಲ್ಲ, ನಾವೆಲ್ಲ ಅಕ್ಷರದ ಮೊಳೆ ಜೋಡಿಸ್ಕೊಂಡು ನಾವು ಪತ್ರಿಕೋದ್ಯಮ ಮಾಡ್ಕೊಂಡ್ ಬಂದವರು. ಆ ರೀತಿಯಾದಂತಹ ಪತ್ರಿಕೋದ್ಯಮ ಬಂದು ಇವತ್ತೆಲ್ಲ ಬೆರಳಂಚಿನಲ್ಲೇ ಇವತ್ತು ಪತ್ರಿಕೋದ್ಯಮ ಬಂದು ನಿಂತಿದೆ. ಅವನಿಗೆ ಪತ್ರಕರ್ತನಾಗಿರ್ಬೇಕು, ಸುಬ್ರಾಯರ ಹತ್ರ ಹೋಗಿ ನಾನು ರಿಪೋರ್ಟರ್ ಆಗ್ತೀನಿ ಕೇಳಬೇಕು ಅನ್ನಂಗಿಲ್ಲ, ಒಂದು ಇಂಟರ್ವ್ಯೂ ಮಾಡಬೇಕು ಅನ್ನಂಗಿಲ್ಲ, ಏನಿಲ್ಲ, ಮೊಬೈಲ್ ಇದ್ರೆ ಸಾಕು, ಅವನು ಒಬ್ಬ ಪತ್ರಕರ್ತ ಅನ್ನೋ ಮಟ್ಟಕ್ಕೆ ಇವತ್ತು ಪತ್ರಿಕೋದ್ಯಮ ಬಂದು ನಿಂತಿದೆ. ಅದು ಈ ದೇಶ ಅಲ್ಲ, ಪ್ರಪಂಚದ ಎಲ್ಲ ಭಾಗಗಳಲ್ಲೂ ಕೂಡ ಇದೇ ಇದೆ. ಇದನ್ನು ಹೊಸದಾಗಿ ನಮ್ಮ ಜಿಲ್ಲೆ, ನಮ್ಮ ರಾಜ್ಯ, ನಮ್ಮ ದೇಶ ಅಂತಿಲ್ಲ. ಇವತ್ತಿನ ವ್ಯವಸ್ಥೆ ಆ ರೀತಿ ಇದೆ. ವೇಗದ ಪತ್ರಿಕೋದ್ಯಮಕ್ಕೆ ನಾವು ಬಂದಿದ್ದೀವಿ. ಹಾಗೆ ವೇಗವಾಗಿ, ಅತಿ ವೇಗ ಹೇಗಿರ್ತದೆ, ಅಪಾಯ ಕೂಡ ಇರ್ತದೆ ಅನ್ನೋ ಕಾಲಘಟ್ಟಕ್ಕೆ ಇವತ್ತು ಪತ್ರಿಕೋದ್ಯಮ ಬಂದು ನಿಂತಿದೆ.
ಸುಬ್ರಾಯರ ಕಾಲದ ಪತ್ರಿಕೋದ್ಯಮಕ್ಕೂ ಈಗಿನ ಕಾಲದ ಪತ್ರಿಕೋದ್ಯಮಕ್ಕೂ ಅಜಗಜಾಂತರವಾದ ವ್ಯತ್ಯಾಸಗಳಿದ್ದಾವೆ.
ಈ ಸಂದರ್ಭದಲ್ಲಿ ಕರ್ನಾಟಕ ಮಾಧ್ಯಮ ಅಕಾಡೆಮಿ ಪುರಸ್ಕೃತರಾದ ತೋಚ ಅನಂತ ಸುಬ್ಬರಾಯ್, ಅಧ್ಯಕ್ಷ ರಘುನಾಥ್, ಕಾರ್ಯದರ್ಶಿ ಬಿಬಿ ಶಿವದಾಜ್, ಸಂಘದ ಮಾಜಿ ಅಧ್ಯಕ್ಷ ಮಾ ಶಿವಮೂರ್ತಿ, ಜಿಲ್ಲಾ ಉಪಾಧ್ಯಕ್ಷ ಡಿಬಿ ಮೋಹನ್ ಕುಮಾರ್, ಮಾಜಿ ಅಧ್ಯಕ್ಷರಾದ ಅನಂತು, ತಾರನಾಥ್, ರಾಘವೇಂದ್ರ ಹೊಳ್ಳ, ಹೆಬ್ಬಾಳು ಹಾಲಪ್ಪ, ಮಂಜುನಾಥ್ ಶೆಟ್ಟಿ, ಶ್ರೀನಿಧಿ, ಮಾಜಿ ಪ್ರಧಾನ ಕಾರ್ಯದರ್ಶಿ ವೆಂಕಟೇಶ್ ಸೇರಿದಂತೆ ಇತರರು ಹಾಜರಿದ್ದರು.
ಯಸಳೂರು ವಲಯ ಅರಣ್ಯ ಅಧಿಕಾರಿ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ಗುರುವಾರ ಪಟ್ಟಣದಲ್ಲಿ ದಲಿತ ಸಂಘಟನೆ ಮತ್ತು ಪ್ರಗತಿಪರ ಸಂಘಟನೆಗಳಿಂದ ಪ್ರತಿಭಟನೆಯನ್ನ ನಡೆಸಲಾಯಿತು.
ಸಕಲೇಶಪುರ ತಾಲೂಕು ಯಸಳೂರು ಹೋಬಳಿ ಮರಡಿಕೆರೆ ಗ್ರಾಮದ ಪರಿಶಿಷ್ಟ ಜಾತಿಗೆ ಸೇರಿದ ಗ್ರಾಮವಾಸಿ ಪ್ರಿಯಾ ಶೋಭರಾಜು ಎಂಬುವರು ವಾಸಕ್ಕೆ ಮನೆ ಇಲ್ಲದ ಕಾರಣ ಯಸಳೂರು ಗ್ರಾಮ ಪಂಚಾಯಿತಿಗೆ ಮನೆ ಮಂಜೂರಾತಿಗೆ ಅರ್ಜಿ ಸಲ್ಲಿಸಿ ಗ್ರಾಮ ಪಂಚಾಯಿತಿ ಅನುದಾನದಲ್ಲಿ ಯಸಳೂರು ವ್ಯಾಪ್ತಿಯ ಸರ್ವೆ ನಂಬರ್ 361ರ ಜಾಗದಲ್ಲಿ 2 ತಿಂಗಳ ಬಾಣಂತಿಯಾದ ಪ್ರಿಯಾ ಶೋಭರಾಜು ಎಂಬುವರು ವಾಸಕ್ಕೆಂದು ನಿರ್ಮಿಸಿಕೊಂಡಿದ್ದ ಮನೆಯನ್ನ ಜುಲೈ 4ರಂದು ಯಸಳೂರು ವಲಯ ಅರಣ್ಯಾಧಿಕಾರಿಗಳು ಮನೆಯನ್ನ ಸಂಪೂರ್ಣವಾಗಿ ನಾಶಪಡಿಸಿದ್ದಲ್ಲದೆ ಶೋಭರಾಜು ಎಂಬುವವರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಲ್ಲೆ ನಡೆಸಿರುವ ಈ ಹೇಯ ಕೃತ್ಯವನ್ನ ಇಡೀ ನಾಗರಿಕ ಸಮಾಜ ತಲೆತಗ್ಗಿಸುವಂತೆ ಮಾಡಿದೆ. ಹಾಗಾಗಿ ಕೂಡಲೇ ಇವರನ್ನ ಸೇವೆಯಿಂದ ವಜಾಗೊಳಿಸಿ ಪರಿಶಿಷ್ಟ ದೌರ್ಜನ್ಯ ಕಾಯ್ದೆಯಡಿಯಲ್ಲಿ ಶಿಕ್ಷೆಗೆ ಗುರಿಪಡಿಸುವಂತೆ ಸಕಲೇಶಪುರ ದಲಿತ ಸಂಘಟನೆ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದವರು ಪ್ರತಿಭಟನೆಯನ್ನ ನಡೆಸಿದರು.
ಧಿಕ್ಕಾರ! ಶೋಭರಾಜ್ ಮನೆಯನ್ನು ಧ್ವಂಸ ಮಾಡಿದ ಅರಣ್ಯಾಧಿಕಾರಿ ಕೃಷ್ಣನಿಗೆ ಧಿಕ್ಕಾರ! ದಲಿತ ವಿರೋಧಿ ಅರಣ್ಯಾಧಿಕಾರಿ ಕೃಷ್ಣನಿಗೆ ಧಿಕ್ಕಾರ! ದಲಿತ ವಿರೋಧಿ ಅರಣ್ಯಾಧಿಕಾರಿ ಕೃಷ್ಣನಿಗೆ ಧಿಕ್ಕಾರ! ಜಿಂದಾಬಾದ್, ಜಿಂದಾಬಾದ್!
ಇದೀಗ ಜಾಹೀರಾತು.
ನೀಟ್ ಮತ್ತು ಸಿಇಟಿ ಪರೀಕ್ಷೆಗಳಿಗಾಗಿ ಕೋಚಿಂಗ್ ಕ್ಲಾಸ್ ಅನ್ನ ಹುಡುಕ್ತಾ ಇದ್ದೀರಾ? ಎಷ್ಟೇ ಪ್ರಯತ್ನ ಪಟ್ಟರೂ ಒಳ್ಳೆ ಕಡೆ ಕೋಚಿಂಗ್ ಕ್ಲಾಸ್ ಸಿಗ್ತಾ ಇಲ್ವಾ? ಹಾಗಿದ್ರೆ ನಿಮ್ಗಾಗಿ ಇದೆ ಒಂದು good news. Parivartana NEET Academy Hassan long term repeaters batch ಮತ್ತು ನೀಟ್ ಸಿಇಟಿ ಕೋಚಿಂಗ್ನ ಈವ್ನಿಂಗ್ ಕ್ಲಾಸ್ಗಳಿಗಾಗಿ 2026ನೇ ಸಾಲಿಗೆ ಪ್ರವೇಶಾತಿ ಪ್ರಾರಂಭವಾಗಿದೆ. ಯಶಸ್ಸು ಖಚಿತ ಇಲ್ಲವೇ ಫೀಸ್ ರಿಟರ್ನ್ಸ್ ಎಂಬ ಧ್ಯೇಯದಲ್ಲಿ ಕೇವಲ ಒಂದೆರಡು ವಿದ್ಯಾರ್ಥಿಗಳಲ್ಲ, 100ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪರಿಣಿತರ ಮಾರ್ಗದರ್ಶನದಲ್ಲಿ ತರಬೇತಿಯನ್ನ ಪಡೆದು ವೈದ್ಯಕೀಯ ಕ್ಷೇತ್ರದಲ್ಲಿ ಅತ್ಯುತ್ತಮ ಸ್ಥಾನದಲ್ಲಿದ್ದಾರೆ. ಸಹನೆಯೇ ಯಶಸ್ಸಿನ ದಾರಿ ಎಂಬಂತೆ ಲಾಂಗ್ ಟರ್ಮ್ ಸ್ಟ್ರಾಟಜಿಯಿಂದ ನೀಟ್ ಪರೀಕ್ಷೆಗಳಲ್ಲಿ ಸುಲಭವಾಗಿ ಅತಿ ಹೆಚ್ಚು ಅಂಕಗಳನ್ನು ಪಡೆಯಬಹುದು. ನಮ್ಮಲ್ಲಿ ಉನ್ನತ ಮಟ್ಟದ ಶಿಕ್ಷಕರ ತಂಡವಿದ್ದು, ಫಲಿತಾಂಶ ಆಧಾರಿತ ಕೋಚಿಂಗ್ಗೆ ಅಧ್ಯಯನವನ್ನ ನಡೆಸಿ ಯೋಜನೆಯನ್ನ ರೂಪಿಸಲಾಗುವುದು. ಸ್ವಯಂ ವಿವರಣೆ, ಗೊಂದಲರಹಿತ ಥಿಯರಿ ಮತ್ತು ಎಕ್ಸಸೈಸ್ ಮಾದರಿಯ ತರಬೇತಿಯೊಂದಿಗೆ ರ್ಯಾಂಕ್ ಸುಧಾರಣೆಗಾಗಿ ವಿಶಿಷ್ಟ ರಿವಿಷನ್ ಪ್ಯಾಕೇಜ್ ಸಹ ಇರುತ್ತದೆ. ಪ್ರತಿದಿನ ಅಭ್ಯಾಸ ಪತ್ರಿಕೆಗಳ ಚರ್ಚೆಯೊಂದಿಗೆ ಸಮಸ್ಯೆಗಳ ಪರಿಹಾರ ಹಾಗೂ ಸಲಹೆಗಳನ್ನ ಟಿಪ್ಪಣಿಗಳೊಂದಿಗೆ ನೀಡಲಾಗುವುದು. ನಮ್ಮಲ್ಲಿ ಧ್ಯಾನ ಮತ್ತು ಸೂಪರ್ ಬ್ರೈನ್ ಯೋಗಾಭ್ಯಾಸವನ್ನ ಅಳವಡಿಸಿಕೊಂಡಿರುವುದರಿಂದ ಸ್ಟ್ರೆಸ್ ಫ್ರೀ ಲರ್ನಿಂಗ್ ಸಾಧ್ಯವಿರುತ್ತದೆ. ಹುಡುಗರು ಮತ್ತು ಹುಡುಗಿಯರಿಗಾಗಿ ಪ್ರತ್ಯೇಕ ವಸತಿ ಸೌಲಭ್ಯವಿದ್ದು, ಅತಿ ಕಡಿಮೆ ಶುಲ್ಕದ ವಿನ್ಯಾಸವಿರುತ್ತದೆ. ಇಂದೇ ನಮ್ಮ ಪರಿವರ್ತನಾ ನೀಟ್ ಅಕಾಡೆಮಿಯ ಕೋಚಿಂಗ್ ಕ್ಲಾಸನ್ನ ಸೇರಿ ನೀಟ್ ಮತ್ತು ಸಿಇಟಿ ಪರೀಕ್ಷೆಗಳಲ್ಲಿ ಅತ್ಯಧಿಕ ಅಂಕಗಳನ್ನು ಗಳಿಸಿ. ಯಶಸ್ಸು ಖಚಿತ, ಇಲ್ಲವೇ ಫೀಸ್ ರಿಟರ್ನ್ಸ್. ದಾಖಲಾತಿಗಾಗಿ ಸಂಪರ್ಕಿಸಿ ಪರಿವರ್ತನಾ ನೀಟ್ ಅಕಾಡೆಮಿ, ಗೌರಿಕೊಪ್ಪಲು ಮುಖ್ಯ ರಸ್ತೆ, ವಿದ್ಯಾನಗರ, Hassan. Contact 7676610561.
ನಿಮ್ಮ ಚಿನ್ನನ ಇಂದೇ ಸೇಲ್ ಮಾಡಿ.
Sale your gold. ನಿಮ್ಮ ಚಿನ್ನವನ್ನು ಇಂದೇ ಸೇಲ್ ಮಾಡಿ.
Sale your gold.
Sale your gold.
Sale your gold. ನಿಮ್ಮ ಚಿನ್ನನ
Stop it! ಎಲ್ಲರೂ ಚಿನ್ನನ ಸೇಲ್ ಮಾಡಿ ಅಂತ ಹೇಳ್ತಿದ್ದಾರೆ. ಆದ್ರೆ ನಮ್ಮ ಅಜ್ಜಿ, ತಂದೆ ತಾಯಿ ಕೊಟ್ಟಂತ ಉಡುಗೊರೆಯ ಒಡವೆಗಳು ಹರಾಜು ಹೋಗ್ತಿವೆ. ಯಾರು ಒಡವೆಗಳನ್ನ ಉಳಿಸ್ಕೊಳ್ಳಿ ಅಂತ ಹೇಳ್ತಿಲ್ಲ. ನಮ್ಮ ಬೆನಕ ಗೋಲ್ಡ್ ಕಂಪನಿಗೆ ಕಾಲ್ ಮಾಡಿ ನಿಮ್ಮ ಒಡವೆಗಳನ್ನ ಬಿಡಿಸಿ ಉಳಿಸಿಕೊಡುತ್ತೇವೆ. ಇಎಂಐ ಮೂಲಕ ನಿಮ್ಮ ಒಡವೆಗಳನ್ನ ವಾಪಸ್ ಪಡೆಯೋ ಸುವರ್ಣ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ನಿಮ್ಮ ನೆಮ್ಮದಿಯ ನಾಳೆಗಾಗಿ call Benaka Gold Company 6366111999.
Benaka Gold Company, we value you and your valuables.
ದಕ್ಷಿಣ ಭಾರತದ ಹೆಸರಾಂತ ನಂಬರ್ 1 ಹಾಗೂ ನಂಬಿಕೆಗೆ ಅರ್ಹವಾದ ನಮ್ಮ ಬೆನಕ ಗೋಲ್ಡ್ ಕಂಪನಿಯು ನೀವು ಅಡ ಇಟ್ಟ ಚಿನ್ನವನ್ನು ಬಿಡಿಸಿಕೊಡುವುದಲ್ಲದೆ ಉಳಿಸಿಕೊಳ್ಳಲು ಸಹಕರಿಸುತ್ತದೆ. ಚಿನ್ನಕ್ಕೆ ಚಿನ್ನದಂತ ಬೆಲೆ ಬೇಕೇ? Call Benaka Gold Company 6366111999.
Benaka Gold Company, we value you and your valuables.
ಹೊಳೆಯಿರಿ ಹಿಂದೆಂದಿಗಿಂತಲೂ. Bhima Brilliance Diamond Jewellery Festival July 7ರಿಂದ 27ರವರೆಗೆ ನಡೆಯಲಿದೆ.
ಎಲ್ಲ ವಜ್ರಾಭರಣದ ಖರೀದಿಯ ಮೇಲೆ ಪ್ರತಿ ಕ್ಯಾರೆಟ್ಗೆ 7,000 ರೂಪಾಯಿಗಳ ಫ್ಲಾಟ್ ರಿಯಾಯಿತಿ.
ಅಷ್ಟೇ ಅಲ್ಲ, ವಜ್ರಾಭರಣ ಖರೀದಿಯೊಂದಿಗೆ 2 ಲಕ್ಷ ರೂಪಾಯಿ ಮೌಲ್ಯದ ಚಿನ್ನ ಅಥವಾ ಬೆಳ್ಳಿಯ ಆಭರಣ ಉಚಿತ.
ಎಲ್ಲ ಭೀಮಾ ಮಳಿಗೆಗಳಲ್ಲಿ ಲಭ್ಯವಿದೆ. ಷರತ್ತುಗಳು ಅನ್ವಯ.
ಹಾಸನದ ಜನತೆಗೆ ಬಾಲ್ಯವನ್ನು ನೆನಪಿಸುವ ರಸಭರಿತ ಸ್ವೀಟ್ಸ್, ಕಣ್ಣಿಗೆ ಸುಂದರವೆನಿಸುವ, ಮನಸ್ಸಿಗೆ ಹಿತ ಎನಿಸುವ, ಬಾಯಿಗೆ ರುಚಿ ಎನಿಸುವ ಅತ್ಯುತ್ತಮ ಗುಣಮಟ್ಟದ ಶುಚಿ ರುಚಿಯಾದ ಸ್ವೀಟ್ಸ್ಗಳಿಗಾಗಿ ಶ್ರೀ ಮಹಾಲಕ್ಷ್ಮಿ ಸ್ವೀಟ್ಸ್.
ಕನ್ನಡ ನಾಡಿನ ಹೆಮ್ಮೆಯ ಹೆಗ್ಗುರುತು ಮೈಸೂರು ಪಾಕ್ ಈಗ ಹಾಸನ ನಗರದ ಶ್ರೀ ಮಹಾಲಕ್ಷ್ಮಿ ಸ್ವೀಟ್ನಲ್ಲಿ ಲೈವ್ ಆಗಿ ಮಾಡಿಕೊಡಲಾಗುತ್ತಿದೆ. ಇದರೊಂದಿಗೆ 10ಕ್ಕೂ ಅಧಿಕ ಬಗೆಯ ಮೈಸೂರು ಪಾಕ್ಗಳು ಲಭ್ಯವಿದ್ದು, ಬನ್ನಿ ಇಲ್ಲಿಯ ನೈಜ ರುಚಿಯನ್ನ ಸವಿದು ಆನಂದಿಸಿ. ಜೊತೆಯಲ್ಲಿ kaju sweets, khoa sweets, Bengali sweets ಹಾಗೂ ವಿವಿಧ ಬಗೆಯ ಚಾಟ್ಸ್ಗಳು ಮತ್ತು ಖಾರ ಮಿಕ್ಸ್ಚರ್ಸ್ಗಳು ನಿಮ್ಮ ಕೈಗೆಟುಕುವ ದರದಲ್ಲಿ ಲಭ್ಯ. ಸುದೀರ್ಘ 34 ವರ್ಷದಿಂದ ಶುಚಿ ರುಚಿಯಾದ ಮತ್ತು ಜನರ ಮನಗೆದ್ದಿರುವ ಎಲ್ಲ ರೀತಿಯ ಸ್ವೀಟ್ಸ್ಗಳಿಗಾಗಿ ಶ್ರೀ ಮಹಾಲಕ್ಷ್ಮಿ ಸ್ವೀಟ್ಸ್.
ನೀವು ನಿಮ್ಮ ಸ್ನೇಹಿತರು ಹಾಗೂ ಕುಟುಂಬದೊಂದಿಗೆ ಒಮ್ಮೆ ಭೇಟಿ ನೀಡಿ ರುಚಿ ಸವಿಯಿರಿ. ಶ್ರೀ ಮಹಾಲಕ್ಷ್ಮಿ ಸ್ವೀಟ್ಸ್, ಸಹ್ಯಾದ್ರಿ ಥಿಯೇಟರ್ ಪಕ್ಕ, ಸಾಲಗಾಮೆ ರಸ್ತೆ, ಹಾಸನ. ಇದೀಗ ನೂತನವಾಗಿ ಪ್ರಾರಂಭವಾಗಿದೆ ನಮ್ಮ ಇನ್ನೊಂದು ಶಾಖೆ, ಮಲ್ಲಿಗೆ ಹೋಟೆಲ್ ಮುಂಭಾಗ, ಶಂಕರಮಠ ರಸ್ತೆ, ಕೆಆರ್ ಪುರಂ, ಹಾಸನ. Mobile number 9606456474.
ಹೇ ಅರ್ಜುನ್, ಇವತ್ತು ಹೊಸ ಕ್ಲೈಂಟ್ ಜೊತೆ ಮೀಟಿಂಗ್.
ಹ್ಞೂ. ಹೌದಾ?
Wish me luck, no?
Hey, all the best.
Thank you.
Hey,
ಬರ್ತೀನಿರು.
ಹಾಂ, ಬೇರೆ ಏನಪ್ಪ?
ಬರೀ ಆಲ್ the ಬೆಸ್ಟಾ? ಇವತ್ತು ಅಕ್ಷಯ ತೃತೀಯ. ಇದೇ ದಿನ ನಿಮ್ಮಮ್ಮ ಅವಳ ಡ್ಯಾನ್ಸ್ ಕ್ಲಾಸ್ ಆರಂಭಿಸಿದಾಗ ನಾನು ಅವಳಿಗೆ ಇದೇ ರೀತಿ ಗಿಫ್ಟ್ ನೀಡಿದ್ದೆ. ಅಂದಿನಿಂದ ಅವಳು ಮಾಡಿದ ಸಾಧನೆಯ ಕ್ರೆಡಿಟ್ ಅನ್ನು ಅವಳು ಯಾರಿಗೆ ಕೊಡ್ತಾಳೆ ಗೊತ್ತಾ?
ಅಪ್ಪ.
ಇದು ಅನುಭವದ ಮಾತು, ಕೇಳಿಸ್ಕೋ.
ಕೇಳಿಸ್ತು ಕೇಳಿಸ್ತು. ನನಗೆ ಕೇಳಿಸುವಾಗ ಅವನು ಕೇಳಿಸಲ್ವಾ?
ಅಕ್ಷಯ ತೃತೀಯದ ಶುಭಾಶಯಗಳು.
ಈ ಅಕ್ಷಯ ತೃತೀಯವನ್ನು ಜಿಆರ್ಟಿಯೊಂದಿಗೆ ಆಚರಿಸಿ. ಚಿನ್ನಾಭರಣವನ್ನು ಖರೀದಿಸುವಾಗ ಪ್ರತಿ ಗ್ರಾಮಿಗೆ 250 ರೂಪಾಯಿ ಕಡಿಮೆ, ಹಳೆಯ ಚಿನ್ನಾಭರಣಗಳ ಎಕ್ಸ್ಚೇಂಜ್ನ ಮೇಲೆ ಪ್ರತಿ ಗ್ರಾಮಿಗೆ 75 ರೂಪಾಯಿ ಹೆಚ್ಚುವರಿ ಮತ್ತು ಪ್ರತಿ ಕ್ಯಾರೆಟ್ ವಜ್ರದ ಮೌಲ್ಯದ ಮೇಲೆ 12,500 ರೂಪಾಯಿ ಕಡಿಮೆ ಪಡೆಯಿರಿ. ಬೆಲೆ ಏರಿಳಿತದಿಂದ ಪಾರಗಲು ನಿಮ್ಮ ಆಭರಣಗಳನ್ನು ಮೊದಲೇ ಬುಕ್ ಮಾಡಿ. ಜಿಆರ್ಟಿ ಜ್ಯುವೆಲರ್ಸ್, ಶುಭ ಆರಂಭಗಳ ಪ್ರಾರಂಭ.
ಗೋಮತಿ ಕಲ್ಯಾಣ ಮಂಟಪ 12 ವಸಂತಗಳನ್ನ ಪೂರೈಸಿ 13ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಗೋಮತಿ ಕಲ್ಯಾಣ ಮಂಟಪವನ್ನ ಹೊಚ್ಚ ಹೊಸ ರೂಪದಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಅತ್ಯಾಧುನಿಕವಾಗಿ ನವೀಕರಣಗೊಂಡ ಕಲ್ಯಾಣ ಮಂಟಪದಲ್ಲಿ 1200 ಜನರು ಪಾಲ್ಗೊಳ್ಳಬಹುದಾದ ಬ್ಯಾಂಕ್ವೆಟ್ ಹಾಲ್, 700 ಜನರು ಊಟ ಮಾಡಬಹುದಾದ ಡೈನಿಂಗ್ ಹಾಲ್ ಇದ್ದು, ಮದುವೆ, ಬೀಗರ ಔತಣ, ನಾಮಕರಣ ಮತ್ತು ಎಲ್ಲ ಶುಭ ಸಮಾರಂಭಗಳಿಗೆ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಔತಣಗಳಿಗೆ ಹಾಲನ್ನ ನೀಡಲಾಗುತ್ತದೆ. 4 ಎಕರೆಗೂ ಅಧಿಕ ಜಾಗದಲ್ಲಿ ವಾಹನಗಳಿಗೆ ಉತ್ತಮವಾದ ಪಾರ್ಕಿಂಗ್ ವ್ಯವಸ್ಥೆ ಸಹ ಲಭ್ಯವಿದೆ. ನಿಮ್ಮ ಕುಟುಂಬದ ಸುಂದರ ಕಾರ್ಯಕ್ರಮಗಳನ್ನ ಅತ್ಯುತ್ತಮ ಕ್ಷಣಗಳನ್ನಾಗಿ ಮಾರ್ಪಾಡಾಗಿಸಲು ಒಂದು ಒಳ್ಳೆಯ ಜಾಗ ಅದುವೇ ನಮ್ಮ ಗೋಮತಿ ಕಲ್ಯಾಣ ಮಂಟಪ. ಗೋಮತಿ ಕಲ್ಯಾಣ ಮಂಟಪ, ಕೋರ್ಟ್ ಹೊಸ ಬಸ್ ನಿಲ್ದಾಣದ ಹತ್ತಿರ, ಚನ್ನಪಟ್ಟಣ ಬಡಾವಣೆ, ಹೊಳೆನರಸೀಪುರ ರಸ್ತೆ, ಹಾಸನ. ಬುಕಿಂಗ್ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9448427261, 8970568666.
ನಿಮ್ಮ ಮನೆಯ ಸೊಬಗು ಮತ್ತು ಹೊಳಪನ್ನ ಹೆಚ್ಚಿಸಲು ಇದೀಗ ಪ್ರಾರಂಭವಾಗಿದೆ ಯೂನಿವರ್ಸಲ್ ಎಲೆಕ್ಟ್ರಿಕಲ್ಸ್ ಮತ್ತು ಹಾರ್ಡ್ವೇರ್ ಹಾಸನದ ಎಂಜಿ ರಸ್ತೆಯಲ್ಲಿ. ನಮ್ಮಲ್ಲಿ ನಿಮ್ಮ ಮನೆಯ ಅಂದವನ್ನ ಹೆಚ್ಚಿಸಲು ಮಲ್ಟಿ ಬ್ರಾಂಡೆಡ್ ಕಂಪನಿಗಳ ನವನವೀನ ಮಾದರಿಯ ಝೂಮರ್ ಲೈಟ್ಸ್, ಸ್ಯಾಂಡ್ಲರ್ ಲೈಟ್, ಟ್ರ್ಯಾಕ್ ಮತ್ತು profile light, lighting fans, decorative lights, LED panel light, ceiling wall ಮತ್ತು ಸ್ಪಾಟ್ ಲೈಟ್ಗಳು ದೊರೆಯುತ್ತದೆ.
ದೀರ್ಘಕಾಲ ಬಾಳಿಕೆ ಬರುವ ವಿಶ್ವಾಸಾರ್ಹ ಕಂಪನಿಗಳ wires, switches, cables, motor pumps, geyser ಮತ್ತು ಪೈಪ್ಗಳು ದೊರೆಯುತ್ತದೆ. ಎಲೆಕ್ಟ್ರಿಕಲ್ ಉತ್ಪನ್ನಗಳ ಮಲ್ಟಿ ಬ್ರ್ಯಾಂಡ್ಗಳಾದ Legrand, Siemens, Havells, V-Guard, GM, Colors, Polycabs, Crompton, Finolex, Gold Medal, Philips, Opal, Texmo, Astral ಮತ್ತು ಇನ್ನು ಮುಂತಾದ ಬ್ರ್ಯಾಂಡ್ಗಳ ಉತ್ಪನ್ನಗಳನ್ನು ಮಾರಾಟ ಮಾಡಲಾಗುತ್ತದೆ. ಫ್ಯಾನ್ಸ್, ಗೀಸರ್, ಎಲೆಕ್ಟ್ರಿಕಲ್ ಮೋಟಾರ್ ಪಂಪ್ಗಳು, underground cable, heavy industrial materials, ಮನೆ ಮತ್ತು ಜಮೀನಿಗೆ ಬೇಕಾಗುವ ಎಲ್ಲ ರೀತಿಯ ಹಾರ್ಡ್ವೇರ್ ವಸ್ತುಗಳು ಮತ್ತು ಪೈಪ್ಗಳು ಹೋಲ್ಸೇಲ್ ಮತ್ತು ರಿಟೇಲ್ ದರದಲ್ಲಿ ಒಂದೇ ಸೂರಿನಡಿ ದೊರೆಯುತ್ತದೆ. ಇಂದೇ ಭೇಟಿ ನೀಡಿ Universal Electricals and Hardware, near Dental College Circle, MG Road, Hassan. Contact 8310867875, 9448492394. ಮತ್ತೊಮ್ಮೆ ಅಮೋಘ್ ವಾರ್ತೆಗಳಿಗೆ ಸ್ವಾಗತ. ಬೇಲೂರು ಪಟ್ಟಣದ ಐತಿಹಾಸಿಕ ಪ್ರಸಿದ್ಧ ಶ್ರೀ ಚನ್ನಕೇಶವ ದೇವಾಲಯದ ಕಲ್ಯಾಣಿ ಆವರಣದ ಮಂಟಪ ಭಿಕ್ಷುಕರ ವಾಸಸ್ಥಾನವಾಗಿದ್ದು, ಯಾವುದಾದರೂ ಅನಾಹುತವಾಗುವ ಮುಂಚೆಯೇ ಅವರನ್ನ ನಿರ್ಗತಿಕ ಕೇಂದ್ರಕ್ಕೆ ರವಾನಿಸುವಂತೆ ಭಕ್ತರು ಹಾಗೂ ಸ್ಥಳೀಯ ನಿವಾಸಿಗಳು ಆಗ್ರಹಿಸಿದ್ದಾರೆ.
ಈಗಾಗಲೇ ಯುನೆಸ್ಕೋ ಪಟ್ಟಿಗೆ ಸೇರಿರುವ ವಿಶ್ವವಿಖ್ಯಾತ ಶ್ರೀ ಚೆನ್ನಕೇಶವ ಸ್ವಾಮಿ ದೇಗುಲ ದರ್ಶನ ಮಾಡಲು ಸಾವಿರಾರು ಭಕ್ತರು ಪ್ರತಿದಿನ ಇಲ್ಲಿಗೆ ಆಗಮಿಸಿ ದೇಗುಲ ವಾಸ್ತುಶಿಲ್ಪ ಸೌಂದರ್ಯ ಹಾಗೂ ಕಲ್ಯಾಣಿಯನ್ನ ವೀಕ್ಷಣೆ ಮಾಡಲು ಬರ್ತಾರೆ. ಕಲ್ಯಾಣಿ ಆವರಣದ ಮಂಟಪದಲ್ಲಿ ಇತ್ತೀಚೆಗೆ ಭಿಕ್ಷುಕರ ಹಾವಳಿ ಹೆಚ್ಚಾಗಿದೆ. ಕಳೆದ 6 ತಿಂಗಳಿಂದ ಅವರುಗಳಿಗೆ ಈ ಮಂಟಪಗಳೇ ವಾಸಸ್ಥಾನವಾಗಿದೆ. ದಿನದಿಂದ ದಿನಕ್ಕೆ ಇಲ್ಲಿ ಭಿಕ್ಷುಕರ ಸಂಖ್ಯೆ ಹೆಚ್ಚಾಗಿ ಇಲ್ಲಿಯೇ ಉಳಿಯುವ ಅನುಕೂಲ ಆದಂತಾಗಿದೆ. ಇದರಿಂದ ಭಕ್ತರು ಹಾಗೂ ಸಾರ್ವಜನಿಕ ವಲಯದಲ್ಲಿ ದೇಗುಲ ಆಡಳಿತ ಮಂಡಳಿ ವಿರುದ್ಧ ಆಕ್ರೋಶ ವ್ಯಕ್ತವಾಗಿದೆ.
ಸರ್ಕಾರ ಮಂಜೂರು ಮಾಡಿರುವ ಜಾಗದಲ್ಲಿ ಕೃಷಿ ಚಟುವಟಿಕೆ ನಡೆಸಲು ಮುಂದಾದಾಗ ಅಧಿಕಾರಿಗಳು ಇಲ್ಲ ಸಲ್ಲದ ಕಿರುಕುಳ ನೀಡ್ತಾ ಮಾನಸಿಕ ನೆಮ್ಮದಿಯನ್ನ ಹಾಳು ಮಾಡ್ತಿದ್ದಾರೆ ಎಂದು ಶಿವರಾಜ್ ಹೇಳಿದರು.
ಅರ್ಜಿ ಹಾಕಿದೀವಿ. ಆಮೇಲೆ ಲೀಸಿಗೆ ಅರ್ಜಿ ಹಾಕಿದೀವಿ ಸರ್. ಲೀಸಿಗೆ ಹಾಕ್ಬೇಕಂತ ಇತ್ತಲ್ಲ, ಲೀಸಿಗೂ ಹಾಕಬಿಟ್ಟಿದೀವಿ ಸರ್. ಎಲ್ಲ ಎರಡೆರಡು ಎಕರೆಗೆ ಅರ್ಜಿ ಹಾಕಬಿಟ್ಟಿದೀವಿ ಸರ್. ಹಾಕಬಿಟ್ಟು ಅಷ್ಟೆಲ್ಲ ಇದ್ದು ನಮ್ಗೆ ಅಲ್ಲಿ ಮಾಡಕ್ಕೆ. ಆಮೇಲೆ ಲಕ್ಷ್ಮಣನ ಮೇನು ವ್ಯಕ್ತಿ ಏನ್ ಮಾಡಿರೋದು ಅಂದ್ರೆ ಸರ್, ನಮ್ಮ ಜಮೀನಲ್ಲಿ ನಾವು ತಂತಿ ಬೇಲಿ ಹಾಕೋ ಉದ್ದೇಶ ಮಾಡ್ತಿರುವಾಗ ಏನ್ ಮಾಡಿದಾರೆ, ಬರೀ ನೇರ ರೋಡ್ ಸೈಡ್ ಒಂದ್ ಬರೀ ಒಂದ್ ಎರಡು ತಂತಿ ಎಳೆದ್ಬಿಟ್ಟಿದ್ನೆ, ಇದು ನನ್ ಜಮೀನು ಸೇರುತ್ತೆ ಅಂತ ಹೇಳಿ ಹೇಳ್ಕೊಬಿಟ್ಟು ಸರ್, ಈ ಕೆಲವು ರಾಜಕೀಯ ಪುಡಾರಿಗಳನ್ನ, ಇವ್ರುಗಳನ್ನ, ರಾಜಕಾರಣಿಗಳನ್ನ ಅವ್ರ ಇವ್ರ ಮುಖಾಂತರ ನಮ್ಗೆ ಸುಮ್ನೆ ಧಮಕಿ ಹಾಕ್ಸಂಥದ್ದು. ಆಮೇಲೆ ಅಲ್ಲಿ ಪೊಲೀಸ್ ಇಲಾಖೆಯವರಿಗೆ, ಕಂದಾಯ ಇಲಾಖೆಯವ್ರ ಮುಖಾಂತರನು ಕೂಡ ನಮ್ಗೆ ಈ ತರ ದೌರ್ಜನ್ಯ, ಧಮಕಿ ಹಾಕ್ಸಂಥದ್ದು. RIಗಳು ತಹಸೀಲ್ದಾರ್ ಹತ್ರ ಕೇಳಿದ್ರೆ ಇಲ್ಲ ಅದು ಏನು ಒತ್ತುವರಿ ಮಾಡಂಗಿಲ್ಲ ಅಂತ. ಒತ್ತುವರಿ ಮಾಡಂಗಿಲ್ಲ ಅಂದ್ರೆ ಬೇರೆಯವರೆಲ್ಲ ಒತ್ತುವರಿ ಮಾಡಿರೋದನ್ನ ಅದನ್ನ ಯಾರು ಕೇಳೋರು ಸರ್?
ಸರ್ಕಾರದಲ್ಲಿ ಬಡವರಿಗೊಂಥರ ರೂಲ್ಸು, ಶ್ರೀಮಂತರುಗಳಿಗೆ ಒಂಥರ ರೂಲ್ಸ್ ಇದೆಯಾ ಸರ್? ಇದನ್ನ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು. AC tahsildar ಆಗಿರ್ಬೋದು, DC madam ಅವರಿಗೂ ಕೂಡ ನಾವು ಈ ನಿಮ್ಮ ಚಾನಲ್ ಇದ್ರ ಮುಖಾಂತರ ನಾವು ಮನವಿ ಮಾಡ್ಕೊಳ್ಳೋಂಥದ್ದಷ್ಟೇನೆ. ನಮಗೆ ಖುದ್ದ ಪರಿಶೀಲನೆ ಮಾಡಿ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಇಲ್ಲ ಅಂದ್ರೆ ನಾವು ಮುಂದಿನ ಕ್ರಮ ಏನ್ ಮಾಡ್ಬೇಕು ಅದನ್ನ ನಾವು ಕಾನೂನು ರೀತಿಯಲ್ಲಿ ನಾವು ಮಾಡ್ತೀವಿ ಸರ್.
ಸರ್ಕಾರಿ ಶಾಲೆಯ ಉನ್ನತೀಕರಣಕ್ಕೆ ದಾನಿಗಳ ಸಹಕಾರ ಅತಿ ಮುಖ್ಯ ಎಂದು ಕೆಡಿಪಿ ಸದಸ್ಯೆ ಸೌಮ್ಯ ಆನಂದ್ ತಿಳಿಸಿದರು.
ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ನಮ್ಮ ಮಾತೃಭಾಷೆ ಕನ್ನಡದ ಪ್ರಥಮ ಶಿಲಾಶಾಸನ ಇರುವ ಈ ಗ್ರಾಮದ ಶಾಲೆಯಲ್ಲಿ ಓದುವ ವಿದ್ಯಾರ್ಥಿಗಳು ನಿಜಕ್ಕೂ ಪುಣ್ಯವಂತರು. ಇಲ್ಲಿ ಕನ್ನಡದ ಜೊತೆ ಆಂಗ್ಲ ತರಗತಿಯು ಪ್ರಾರಂಭವಾಗಿರುವುದು ಹರ್ಷದಾಯಕ. ಇಲ್ಲಿ ಉತ್ತಮ ಶಿಕ್ಷಣದ ಜೊತೆಗೆ ಉತ್ತಮ ಪರಿಸರ ಇದ್ದು, ಈ ಶಾಲೆಯ ಉನ್ನತೀಕರಣಕ್ಕೆ ಶಾಲೆಯ ಶಿಕ್ಷಕರು ಈ ಹಿಂದೆ ಕಾಂಪೌಂಡ್ಗೆ ಬಣ್ಣ ಹೊಡೆಸಲು ನಮ್ಮಲ್ಲಿ ಮನವಿ ಮಾಡಿದ ಹಿನ್ನೆಲೆಯಲ್ಲಿ ಹಾಸನದ ಪ್ರತಿಷ್ಠಿತ ಸ್ಕಾಲರ್ ಶಾಲೆಯ ವ್ಯವಸ್ಥಾಪಕರಾದ ಚಂದ್ರಶೇಖರ್ ನಮ್ಮ ಜೊತೆ ಕೈಜೋಡಿಸಿ ಈ ಶಾಲೆಗೆ ಸಹಾಯ ಮಾಡಲು ಮುಂದಾಗಿದ್ದು, ಅದರಂತೆ ಇಂದು ಶಾಲೆಗೆ ಸಹಾಯ ಧನವನ್ನು ನೀಡುತ್ತಿದ್ದು, ಈ ಅನುದಾನ ಸಾಲದೇ ಇರುವುದರಿಂದ ನಮ್ಮ ಸಂಸದರು ಹಾಗೂ ಶಾಸಕರಲ್ಲಿ ಮನವಿ ಮಾಡಿದ್ದು, ಈ ಶಾಲೆಗೆ ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳೊಂದಿಗೆ ಸಹಾಯ ನೀಡುವಂತೆ ಮನವಿಯನ್ನ ಮಾಡಲಾಗಿದೆ ಎಂದು ಹೇಳಿದರು.
ಇದು ನಿಮಗೆಲ್ಲ ಗೊತ್ತಿರೋ ಹಾಗೆ ಮೊದಲ ಕನ್ನಡ ಶಾಸನ ಇರೋಂಥ ಊರು ಇದು. ನಿಜವಾಗ್ಲೂ ನಾವು ಎಷ್ಟು ಪುಣ್ಯವಂತರು ಅಂದರೆ ಹಾಸನ ಜಿಲ್ಲೆಯವರು ಹಲ್ಮಿಡಿ ಶಾಸನ ನಮ್ಮ ಜಿಲ್ಲೆಯಲ್ಲಿರೋದೇ ಒಂದು ಹೆಮ್ಮೆಯ ವಿಷಯ. ಅದರಲ್ಲೂ ಇಲ್ಲಿ ಶಾಲೆಗೆ, ನಮ್ಮ ಹಲ್ಮಿಡಿ ಶಾಲೆಗೆ ಮುಖ್ಯೋಪಾಧ್ಯಾಯರು ಹೇಳಿದಾಗೆ ಕಾಂಪೌಂಡ್ ಎಲ್ಲ ಸುಣ್ಣ ಬಣ್ಣ ಏನೂ ಇಲ್ಲ. ನಮಗೆ ಇಂಡಿಪೆಂಡೆನ್ಸ್ ಡೇ ಆಗೋಷ್ಟೊತ್ತಿಗೆ ನಮಗೆ ಸುಣ್ಣ ಬಣ್ಣ ಹೊಡೆಸ್ಕೊಬೇಕು ಅಂತ ಕೇಳಿದ್ದಕ್ಕೋಸ್ಕರ ನಮ್ಮ ಹಾಸನದಲ್ಲಿ ಸ್ಕಾಲರ್ಸ್ ಶಾಲೆ ಅವರು ಯಾವಾಗ್ಲೂ ಅಕ್ಷರಾಭ್ಯಾಸ ಮಾಡಿಸೋದಕ್ಕೆ ಇಲ್ಲಿ ಹಲ್ಮಿಡಿಗೆ ಬರ್ತಾರೆ ಯಾವಾಗ್ಲೂ. ಹಾಗಾಗಿ ಅವರಿಗೆ ಕೇಳಿದಾಗ ಈ ಒಂದು ಸಹಾಯ ಮಾಡಿದ್ದಾರೆ. ಹಾಗಾಗಿ ಈ ಇನ್ನೊಂದು ವಿಷಯ ಅಂತಂದ್ರೆ ಇದನ್ನ ಮತ್ತೆ ಹೇಳಿದ್ದಾರೆ ಅಷ್ಟು ಸಾಲಲ್ಲ ಅಂತ ಅಂದ್ಬಿಟ್ಟು ನಾವು ಇದನ್ನ ಸಂಸದರಾದ ಶ್ರೇಯಸ್ ಪಟೇಲ್ ಅವರಿಗೆ ಹಾಗೂ ಬೇಲೂರಿನ ಶಾಸಕರಾದ ಸುರೇಶ್ ಅಣ್ಣ ಅವರಿಗೆ ಹಾಗೂ ನಮ್ಮ ನಾಯಕರಾದ ಶಿವರಾಮಣ್ಣ ಅವರಿಗೂ ಸಹ ಮೊನ್ನೆ ಹೇಳಿದ್ದೆ. ಹಾಗಾಗಿ ಎಲ್ಲರಿಗೂ ಮನವಿ ಮಾಡ್ಬಿಟ್ಟು ಇದೊಂದು ಶಾಲೆ ಇನ್ನೂ ಉತ್ತಮ ಮಟ್ಟಕ್ಕೆ ಹೋಗ್ಬೇಕು ಅಂತ ನಮ್ಮ ಆಸೆ.
ಈ ಸಂದರ್ಭದಲ್ಲಿ ಪ್ರಭಾರ ಮುಖ್ಯ ಶಿಕ್ಷಕ ಸೋಮಶೇಖರ್, ಶಿಕ್ಷಕರಾದ ಜಗದೀಶ್, ಸುರೇಶ್, ಇಂದಿರಾ, ಮೈತ್ರಿ, ರೇಖಾ, ಕವನ, ಕಾವ್ಯ, ಅಶ್ವಿನಿ, ರತಿ, ಶರತ್ ಹಾಜರಿದ್ದರು.
ಟೈಮ್ ಇಂಟರ್ನ್ಯಾಷನಲ್ ಶಾಲೆ ಹಾಗೂ Rotary Club of Hassan Royal ಸಹಯೋಗದಲ್ಲಿ ಟೈಮ್ಸ್ ಸಮೂಹ ಸಂಸ್ಥೆಗಳ ವತಿಯಿಂದ 10,000 ಗಿಡ ನೆಡುವ ಹಸಿರು ಸಿರಿ ಸಸ್ಯೋತ್ಸವ ಕಾರ್ಯಕ್ರಮವನ್ನು ಜುಲೈ 19ರ ಶನಿವಾರದಂದು ಹಮ್ಮಿಕೊಂಡಿರುವುದಾಗಿ ಟೈಮ್ಸ್ ಸಂಸ್ಥೆ ಕಾರ್ಯದರ್ಶಿ ಹಾಗೂ ಅಕ್ಷರ ಅಕಾಡೆಮಿ ಸ್ಥಾಪಕ ಟೈಮ್ಸ್ ಗಂಗಾಧರ್ ಬೇಕೆ ತಿಳಿಸಿದರು.
ಪತ್ರಿಕಾಗೋಷ್ಠಿಯಲ್ಲಿ ಗುರುವಾರ ಮಾತನಾಡಿದ ಅವರು, ಜುಲೈ 19ರ ಶನಿವಾರ ಬೆಳಗ್ಗೆ 10ಕ್ಕೆ ನಡೆಯುವ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ರೋಟರಿ ಕ್ಲಬ್ ಆಫ್ hassan ರಾಯಲ್ನ ಜಿಲ್ಲಾ ಗವರ್ನರ್ ಕೆ ಪಾಲಾಕ್ಷ ನೆರವೇರಿಸಲಿದ್ದು, ಮುಖ್ಯ ಅತಿಥಿಯಾಗಿ assistant governor Manjunath, zonal lieutenant Mamata Patil ಭಾಗವಹಿಸಲಿದ್ದಾರೆ. ಕಳೆದ 2 ವರ್ಷಗಳಿಂದ ವಿದ್ಯಾರ್ಥಿಗಳಿಗೆ ಗಿಡ ವಿತರಿಸುವ ಹಾಗೂ ಘೋಷಣೆ ಮಾಡುವ ಕುರಿತು ಜಾಗೃತಿ ಮೂಡಿಸಲಾಗುತ್ತಿದೆ. ಈ ಬಾರಿಯೂ ಸುಮಾರು 10,000 ಗಿಡಗಳನ್ನು ವಿತರಣೆ ಮಾಡಲಾಗುತ್ತಿದ್ದು, ಶಾಲೆಯ ಪ್ರತಿ ವಿದ್ಯಾರ್ಥಿಗೂ 2ರಿಂದ 3 ಸಸಿಗಳನ್ನು ನೀಡಿ ತಮ್ಮ ಮನೆಯ ಆವರಣದಲ್ಲಿ ನೆಡುವಂತೆ ತಿಳಿಸಲಾಗಿದೆ ಎಂದು ಹೇಳಿದರು.
ಒಂದು ಕಾರ್ಯಕ್ರಮದಲ್ಲಿ ಟೈಮ್ ಸಸ್ಯೋತ್ಸವ ಅಂತೇಳಿ ಕಳೆದ 2 ಬಾರಿನೂ ಕೂಡ ತುಂಬಾ ಸಕ್ಸಸ್ಫುಲ್ ಆಗಿ ಮಾಡ್ಕೊಂಡು ಬಂದಿದ್ವಿ. ಈ ವರ್ಷ ಇದೇ ಕಾರ್ಯಕ್ರಮನ ನಮ್ಮ ರಾಯಲ್ಸ್ ನ ಟೈಮ್ ಏನು ನಮ್ಮ ರೋಟರಿ ರಾಯಲ್ಸ್ ನ ಒಂದು ಸಹಯೋಗದೊಂದಿಗೆ ಈ ಒಂದು ಕಾರ್ಯಕ್ರಮನ ಈ ವರ್ಷ ಹಮ್ಮಿಕೋಬೇಕು ಅಂತ ಹೇಳಿ ಇದೇ ಶನಿವಾರ ಬೆಳಗ್ಗೆ 10:30ಕ್ಕೆ ಟೈಮ್ ಸ್ಕೂಲ್ ನ ಆವರಣದಲ್ಲಿ, ಸೊ ಟೈಮ್ಸ್ ಇಂಟರ್ನ್ಯಾಷನಲ್ ಸ್ಕೂಲ್ ವಿಜಯನಗರ ಆವರಣದಲ್ಲಿ 10,000 ಗಿಡಗಳ ನೆಡುವ ಒಂದು ಕಾರ್ಯಕ್ರಮದ ಇನಾಗ್ರಲ್ ಪ್ರೋಗ್ರಾಮ್ಸ್ ಇರುತ್ತೆ. ನಮ್ಮಲ್ಲಿ 1,500 ಮಕ್ಕಳಿದ್ದಾರೆ. ಅವ್ರಿಗೆ ಎರಡೆರಡು ಗಿಡ ಅಂದ್ರೆ 3,000 ಗಿಡನ ಅವತ್ತು ಡಿಸ್ಟ್ರಿಬ್ಯೂಟ್ ಮಾಡ್ಬೇಕು ಅನ್ನೋ ಒಂದು ಪ್ಲಾನ್ ನ ಮಾಡ್ಕೊಂಡಿದ್ವಿ. ಆಲ್ರೆಡಿ ಪ್ಲಾನ್ ಅಲ್ಲಿ ಎಕ್ಸಿಕ್ಯೂಷನ್ ಲೆವೆಲ್ ಅಲ್ಲಿ ಬಂದಿದೆ. ಸೊ ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಇರಬೇಕು, ಹಾಗೆ ಇದಕ್ಕೊಂದು ಪ್ರಚಾರ ಕೂಡ ಬೇಕು. ಏನಂದ್ರೆ ಪ್ರತಿಯೊಬ್ಬರದು ನಮ್ದೊಂದು ರೆಸ್ಪಾನ್ಸಿಬಲ್ ಆಗಿದೆ ಇದು. ಸೊ ನಾವೊಬ್ರು ಸೋಷಿಯಲ್ ಕನ್ಸರ್ನ್ ಆಗಿ ಸಣ್ಣ ಮಕ್ಕಳಿಂದಾನೇ ನೇಚರ್ ಬಗ್ಗೆ ನಾವೊಂದು ಅವೇರ್ನೆಸ್ ಕ್ರಿಯೇಟ್ ಮಾಡಿದ್ರೆ ನಾಳಿನ ದಿನಗಳಲ್ಲಿ ಮಕ್ಕಳಿಗೆ ಇದ್ರ ಜೊತೆ ಹೊಂದ್ಕೊಳ್ಳಕ್ಕೆ ಸುಲಭ ಆಗತ್ತೆ ಅಥವಾ ನೇಚರ್ ಬಗ್ಗೆ ಒಂದು ಅರಿವು ಮೂಡುತ್ತೆ ಅನ್ನೋ ಒಂದು ಕಾರ್ಯಕ್ರಮದಲ್ಲಿ ಕ್ರಮ. ಸೊ ಇದೊಂದು ಮತ್ತೊಂದು ಪ್ರಶ್ನೆ ನೀವೇ ಕೇಳ್ತೀರಾ, ಮಾನಿಟರ್ ಮಾಡ್ತಾರೆ ಪ್ರತಿ ವರ್ಷ ಆ ಗಿಡ ಹೇಗ್ ಬೆಳೆಯುತ್ತೆ ಅನ್ನೋದ್ರ ಮೇಲೆ ಆ ಮಗುಗೊಂದು ಸರ್ಟಿಫಿಕೇಟ್ ಕೂಡ ಕೊಡ್ತಾ ಇದೀವಿ. ಸೊ ಅಟ್ಲೀಸ್ಟ್ ಒಂದು 10,000 ಗಿಡಗಳಲ್ಲಿ 1,000ನಾದ್ರೂ ಮರ ಆಗಬಹುದು ಅನ್ನೋ ಒಂದು ಕನಸು, ಒಂದು ಪ್ರಯತ್ನ.
ಪತ್ರಿಕಾಗೋಷ್ಠಿಯಲ್ಲಿ ಶಾಲೆಯ coordinator Sudhir, Rotary Club of Hassan Royal ಕಾರ್ಯದರ್ಶಿ ರವಿಕುಮಾರ್, ಖಜಾಂಚಿ ದಿಲೀಪ್ ಇತರರು ಉಪಸ್ಥಿತರಿದ್ದರು.
ಮತ್ತೊಮ್ಮೆ ಮುಖ್ಯಾಂಶಗಳು.
ಹಸಿಶುಂಠಿ ಬೆಳೆ ನಾಶಕ್ಕೆ ಪರಿಹಾರ, ನಕಲಿ ಕೃಷಿ ಉತ್ಪನ್ನಗಳ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ಹಸಿಶುಂಠಿ ವರ್ತಕರ ಬೆಳೆಗಾರರ ಸಂಘದಿಂದ ಮೌನ ಪ್ರತಿಭಟನೆ. ಹಾಸನದಲ್ಲಿ ಕ್ಯಾನ್ಸರ್ನಿಂದ ಬಳಲುತ್ತಿದ್ದ ಪೊಲೀಸ್ ಪೇದೆ ಆತ್ಮಹತ್ಯೆಗೆ ಶರಣು. ಜೂನ್ 20ರಂದು ಜಿಲ್ಲಾ ಯುವ ಕಾಂಗ್ರೆಸ್ ವತಿಯಿಂದ ಯುವ ಪರ್ವ, ಕಾಂಗ್ರೆಸ್ ಯುವ ಮೋರ್ಚಾ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಶಶಾಂಕ್ ಗೋಪಾಲ್ ಸ್ವಾಮಿ ಹೇಳಿಕೆ.
ಮುಂದಿನ ವಾರ್ತಾ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.